ಎಲ್ಲ ಒಳ್ಳೆಲ್ಲ ಹೇಳಿದೀನಿ ನಾವು ಯಾರ ಹತ್ರ ಏನು ಮಾತಾಡಲ್ಲ ಅದನ್ನ ನೀವು ದುರುಪಯೋಗ ಪಡಿಸ್ಕೊಂಬಿ ಹೇಳಿದೀನಿ ಏನ್ ತಿಳ್ಕೊಂಡಿದ್ದೀರಿ ಪ್ರೋಟೋಕಾಲ್ ಏನು ಅಂತ ಹೇಳಿ ಸಂತೆ ಮಾಡಿದಾಗ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಒಂದು ಹಾರ ಹಾಕಕ್ಕೆ ಯೋಗ್ಯತೆ ಅಲ್ವ ನಿ ಕಾರ್ಯಕ್ರಮ ಕರೆಕ್ಟ್ ಆಗಿ ಮಾಡ್ರಿ ಕಮ್ಯುನಿಕೇಶನ್ ಮಾಡ್ಬೇಕ್ರಿ ನೀವು ನಾವ್ ಅವ್ನು ಯಾರ ಅವ್ನ ಹ್ಯಾಂಡ್ ಓವರ್ ಮಾಡ್ಬೇಕಾರೆ ಬಿಲ್ಡಿಂಗ್ கரீ ரீத்தி காரியமே எம் எல்ஏவன்பட்டி சும்மில்ல இன்வை ஒழி ரீத்தி காரம் ஏன் இது ರೂಪ हारा ತರ್ಸಿ ಹೋಗಲಿ ಏ ಯಾರು ಕಾಂಟ್ರಾಕ್ಟರ್ ಅಲ್ಲಿ ಇದ್ರು ಎಲ್ಲಿದಾರೆ ರೀ ಸ್ಪರ್ಸನ್ ತರ್ತೀನಿ ಕಟ್ಟಡ ಹ್ಯಾಂಡೋವರ್ ಮಾಡಬೇಕು ಅಂತ ಅದು ಮಾಡಬೇಕಲ್ರಿ ಮತ್ತೆ ನಿಮಗೆಲ್ಲ ಹೆಂಗಾಗಿದೆ ನನಗೆ ಅರ್ಥ ಆಗ್ತಾ ಇಲ್ಲವಲ್ಲ ಇದು ಏನಕ್ಕೆ ಅಂತ ಬೇಜವಾಬ್ದಾರಿ ನೋಡ್ರಿ ಉದ್ಘಾಟನೆ ದಿವಸ ಸಿಸ್ಟಮ್ಯಾಟಿಕ್ ಆಗಿ ಪ್ರೋಟೋಕಾಲ್ ಪ್ರಕಾರ ನಡೆಯಬೇಕು ಸುಮ್ಮನೆ ಏನೋ ಕಾಕ ಬೇಕು ಮಾಡಬೇಡಿ ಕಾರ್ಯಕ್ರಮನ ಏನ್ ತಿಳ್ಕೊಂಡಿದ್ದೀರಾ ಸ್ಥಳೀಯ ಜನಪ್ರತಿನಿಧಿಗಳನ್ನ ಕರೆಕ್ಟ್ ರೀತಿಯಲ್ಲಿ ಕರೆದು ಅವ್ರು ಬಂದಾಗ ಗೌರವ ಗೌರವ ಕೆಲಸ ಮಾಡಿ ಇವತ್ತೇನು ಹೊಸದಾಗಿ ಮಾಡ್ತಾ ಒಂದು ಕಟ್ಟಡ ಉದ್ಘಾಟನೆ ಆಗುತ್ತೆ ಅಂದ್ರೆ ಸ್ಥಳೀಯರನ್ನ ಬರ ಕೇಳ್ಕೋಬೇಕು ಸ್ಥಳೀಯರು ಬಂದಾಗ ನೀವು ಬರೀ ಟೇಪ್ ಕಟ್ ಮಾಡಿ ಹೋಗ್ಬಿಡ್ತಾರಾ ಯಾರು ಹೇಳ್ಕೊಟ್ಟಿದ್ ನಿಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳ್ತೀರಲ್ರಿ ನೀವು ಯಾರ ಇಲಾಖೆದ ಇದು ಏಜೆನ್ಸಿ ಪಿ ಡಬ್ಲ್ಯೂ ಇದ್ರೆ ಒಪ್ಕೋತೀನಿ ಕಾರ್ಯಕ್ರಮ ಯಾರ ಇಲಾಖೆಗೆ ಸಂಬಂಧಪಟ್ಟಿರೋದು ನಿಮ್ಮ ಇಲಾಖೆಗೆ ರೀ ಏನ್ರಿ ಟೇಪ್ ಕಟ್ ಮಾಡ್ರಿ ನಿಂತ್ ಮಾಡಬಾರ್ದು ಅಂತಿಲ್ಲ ಇಲ್ಲ ಈಗ ಉಂಟೇನ್ರಿ ಏನ್ ರೀ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಲೋಕಲ್ ಇದ್ದ ಗೌರವ ನಡೆಸ್ಕೊಳ್ಳಿ ಜನಪ್ರತಿನಿಧಿಗಳು ಅಂತ ತಿಳ್ಕೊಂಡಿದ್ದೀರಾ ಈ ರೀತಿ ಎಲ್ಲ ಕಾರ್ಯಕ್ರಮ ಮಾಡ್ಬೇಡ್ರಿ